C M ದಿನ ಬರ್ಲಿ ನಮ್ಮ ಕೊಪ್ಪಳಕ್ಕ, ಇಲ್ಲೇ ಎಲೆಕ್ಷನ್ ಅಲ್ಲಿ ಏನಾದ್ರು ಅವ್ರು ಗೆಲುವು ಮಾಡ್ಲಿ, ಯಾಕಂದ್ರ ಕೊಪ್ಪಳ ಅಭಿವೃದ್ಧಿ ಆಗುತ್ತೆ ಅಂತ ಚರ್ಚೆ ಆಗಾಕತ್ತ ಸರ್.
ಆ
ಯಾಕಂದ್ರ ಮೊನ್ನೆಲಿಂದ ರೋಡ್ ಚಲೋ ಆಗ್ಯದ ಸರ್, ನೀವು ಬರ್ತಾರ ಅಂತ ಹೇಳಿ ಅದಕ್ಕೆ ಅವರು ದಿನ ಬರ್ಲಿ ಅಂತ ಹೇಳಿ ಮತ್ತೆ ಇಲ್ಲೇ ಏನಾದ್ರು ಅವರು ಲೀಡರ್ ಆಗ್ಲಿ, ಇಲ್ಲಿಂದನೇ ಸಿ ಎಂ ಆಗ್ಲಿ
ನಮ್ಮ ಭಾಗಕ್ಕೆಲ್ಲ ತಿಂಗಳಿಗೆ ಎರಡು ಟಿ ಪಿ ಹಾಕ್ಬಿಟ್ಟು
ಆಯ್ತು ಆಯ್ತು ಆಗ್ತಾರೆ.
ಮತ್ತೊಮ್ಮೆ ಅಂತ ಚರ್ಚೆ ಮಾಡಕತ್ತಾರ ಸರ್ ಅವ್ರು.
ನಾವೊಂದು ಸಾರಿ ನಿಂತಿದ್ದೆ ಲೋಕಸಭೆಗೆ, ಸೋಲಿಸ್ಬಿಟ್ರಲ್ಲಪ್ಪ.
ಅಲ್ಲ, ಅವಾಗ ಜನಪ್ರಿಯ
ಅವಾಗ ಬೇರೆ ಸರ್, ಇವಾಗ ಬೇರೆ ಸರ್, ಇವಾಗ ಇವಾಗ ಸರ್ ಅದು ಎಂ ಪಿ ಸರ್, ಇವಾಗ ಗೆಲ್ಬೇಕಂತ ಸರ್ ಅವಾಗೆಲ್ಲ, ಈಗ ಗೆಲ್ಬೇಕಂತ.
ಆ ಗೆದ್ದಿದ್ರೆ ಅದು ಕಂಟಿನ್ಯೂ ಆಗ್ತಿತ್ತು. ಅವಾಗ ಸ್ವಲ್ಪ ಜಾಗರೂಕರು ಇರಲಿಲ್ಲ.
ಆದರೂ ಕೊಪ್ಪಳದ ಜನ ನಾನು ಮೈಸೂರಿಂದ ಇಲ್ಲಿ ಬಂದು ನಿಂತಿದ್ನಲ್ಲ, ಆಶೀರ್ವಾದ ಮಾಡಿದ್ದಾರೆ. ಭಾಳ ಕಡಿಮೆ ಅಂತರದಲ್ಲಿ ಸೋತೆ ನಾನು. ಅದರಿಂದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಜನತೆಗೆ ಧನ್ಯವಾದಗಳನ್ನು ನಾನು ಯಾವಾಗಲೂ ನೆನ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಸರ್. ಸರ್ ಬಲ್ಡೋಟಾಗೆ ಸಂಬಂಧಪಟ್ಟಂಗೆ ಬಹಳಷ್ಟು ಹೋರಾಟಗಳು ಕೊಪ್ಪಳ ಜಿಲ್ಲೆಯಲ್ಲಿ ಇದಾವೆ. ಲಾಸ್ಟ್ ಟೈಮು ನೀವು ಹೇಳಿದ್ರಿ ಅದ್ರ ಬಗ್ಗೆ ಸಮೀಕ್ಷೆ ಆಗುತ್ತೆ ಅಂತ ಎಂ ಬಿ ಪಾಟೀಲ್ ಅವರು ಸಹಿತ ಹೇಳಿದ್ರು. ಇದುವರೆಗೆ ಯಾವುದೂ ಅಪ್ಡೇಟ್ ಇಲ್ಲ.
ಆಮೇಲೆ ಭೂಮಿ ಕಳೆದುಕೊಂಡವ್ರು ಸರ್, ಅಲ್ಲಿ ನಮ್ಗೆ ಏನಾದ್ರು ಒಂದು ಸರ್ಕಾರ ನಮಗ ಆಶ್ರಯ ಮಾಡ್ಲಿ ಅಥವಾ ಏನಾದ್ರು ಅವ್ರು ನೆರವು ಕೊಡ್ಲಿ ಅನ್ನೋ ಒಂದು ಕಾಯ್ತಿದ್ದಾರೆ ಸರ್ ಅವ್ರು. ಭೂಮಿ ಕಳೆದುಕೊಂಡವ್ರು
ಯಾರು
M
ಭೂಮಿ ಕಳೆದುಕೊಂಡ್ರು ಸರ್, ಆ ಕಾರ್ಖಾನೆಗೆ ಭೂಮಿ ಕಳೆದುಕೊಂಡ್ರಲ್ಲ sir, ಅವರು ಕೂಡ ಮನವಿ ಕೊಟ್ಟಿರುವಂತ ಸರ್, ನಮ್ಗೆ ಏನಾನ ನೌಕರಿ ಸಿಗುತ್ತೆ ಅಂತ ಹೇಳಿ ಕೊಟ್ಟಿದ್ವಿ ಕಾರ್ಖಾನೆ.
M S P L factory ಸಂಬಂಧಪಟ್ಟಂಗೆ ಸರ್.
ಆದ್ರೆ ಈಗ ಕಾರ್
ಕೋರ್ಟ್ಗೆ ಹೋಗಿರ್ಬೇಕಲ್ಲ ಈಗ ಅವರು.
ಅಲ್ಲ,
ಮನವಿ ಕೊಟ್ಟಿದ್ದಾರೆ ಸರ್ ಡಿ ಸಿ ಅವ್ರಿಗೆ.
ಹಾಂ, ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ, ಕೋರ್ಟ್ನಲ್ಲಿ ನೋಡೋ ಏನಾಗುತ್ತೆ ಅಂತ
ಹಾ ಸರ್,
ಸರ್. ಈಗ M S P L factory ಅವರು ಈಗ ಫ್ಯಾಕ್ಟ್ರಿಯಲ್ಲಿ ದುಡಿಯೋ ಮೂರು ಸಾವಿರ ಜನರ ಗತಿ ಏನು ಸರ್? ಕೆಲವು ಜನ ಬಂಡವಾಳಶಾಹಿಗಳು ಪ್ಲಾಟ್ ಇದ್ದಿದ್ದಕ್ಕೆ ನಮ್ಮ ಪ್ಲಾಟ್ಗಳು ಮಾರಕ್ಕೆ ಸೇಲ್ ಆಗ್ತಾ ಇಲ್ಲ ಅಂತಾರೆ. ಕೊಪ್ಪಳ ದೊಡ್ಡದಿದೆ ಸರ್. ಅದಕ್ಕೆ ತಾವು ಸರ್ವೆ ಮಾಡಿದರೆ ಎಲ್ಲಿ ಡಸ್ಟ್ ಬರುತ್ತೆ? ಬಸ್ ಇದು ನಮ್ಮ ಡಿ ಸಿ ಆಫೀಸ್ ಮುಂದೆ ಅಭಯ್ ಸಾಲ್ವೆಂಟ್ ಇದೆ, ಅದ್ರದ್ದು ಡಸ್ಟ್ ಬರುತ್ತೆ, ಧ್ರುವ ದೇಶದ್ದು ಡಸ್ಟ್ ಬರುತ್ತೆ. ಈಗ ಎಮ್ ಎಸ್ ಪಿ ಎಲ್ ಎಂದು ಕಿರ್ಲೋಸ್ಕರ್ದು ಬರುತ್ತೆ. ಆದ್ರೆ ಅದಕ್ಕೆ ಪರಿಸರ ಮಾಲಿನ್ಯದ ಒಂದು ತಡೆಗಟ್ಟಕ್ ಮಾಡ್ತಾ ಇಲ್ಲ.
ಮಾಡ್ಸೋಣ ಅದನ್ನು.
ಹಾಂ.
ಈಗ ಡಸ್ಟು ಬರ್ತದೆ ಅಂತ ಹೇಳ್ತಾ ಇದ್ದೀರಲ್ಲ, ಆ ಡಸ್ಟು ಒಂದು ಟೆಸ್ಟ್ ಮಾಡಿಸೋಣ ಅದನ್ನು. ಅದ್ರ ಬಗ್ಗೆ ಏನು ಡಸ್ಟ್ ಬರಬಾರ್ದ ರೀತಿಯಲ್ಲಿ ಏನು ಮಾಡಿ ಕ್ರಮ ತಗೋಬೇಕು ಅದನ್ನು ತಗೊಳ್ತಕ್ಕಂಥ ಕೆಲಸ ಮಾಡಿ.
ಸರ್, ಮೇಲ್ಜಾತಿಗಳನ್ನ ತುಳಿಯೋದಕ್ಕಾಗಿ ಸಮೀಕ್ಷೆ ಮಾಡ್ತಾ ಇದ್ದಾರೆ ಅಂತ ಸೋಮಣ್ಣ ಅವರು ಆರೋಪ ಮಾಡ್ತಾರೆ.
ಸೋಮಣ್ಣ ಅವರ ಆರೋಪ ಮಾಡಿರುವಂತ
ಆ
ಮೇಲ್ಜಾತಿಗಳನ್ನ ತುಳಿಯೋದಕ್ಕಾಗಿ ಸಮೀಕ್ಷೆ ಮಾಡಿಸಲಾಗ್ತಾ ಇದೆ ಅಂತ ಸೋಮಣ್ಣ ಅವರು ಹೇಳ್ತಾರೆ.
ಈಗ ನೀನು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆಗಿದೆ ನಿನಗೆ ಅಲ್ವಾ? ನಿಂದು ಸೋಷಿಯೋ ಎಕನಾಮಿಕ್ ಮತ್ತು ಎಜುಕೇಷನಲ್ ಸರ್ವೆ ಆಗಬೇಕಾ ಬೇಡವಾ? ಹಾಂ, ಆಗದೆ ಹೋದರೆ ನನಗೆ ಹೆಂಗೆ ಗೊತ್ತಾಗೋದು?
ಆಗ್ಬೇಕು.
ನೀನು ಸ್ವಾತಂತ್ರ್ಯ ಬಂದ ಮೇಲೆ ನಿನಗೆ ಉದ್ಯೋಗ ಸಿಕ್ಕಿದೆಯಾ, ಎಜುಕೇಷನ್ ಸಿಕ್ಕಿದೆಯಾ, ನಿನಗೆ ಜಮೀನುಗಳಿದೆಯಾ ಇಲ್ವಾ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ. ನೀನು ಸಮಾಜದಲ್ಲಿ ಯಾವ ಪರಿಸ್ಥಿತಿ ಇದೆ ನಿನಗೆ ಅಂತಕ್ಕಂಥದ್ದು ಗೊತ್ತಾಗಬೇಕಲ್ಲ. ಗೊತ್ತಾಗಬೇಕಾದ್ರೆ ಅಂಕಿಅಂಶಗಳು ಬೇಕಾಗಲ್ಲ, ಅಂಕಿಅಂಶಗಳು ಬೇಕಾಗಿದೆಯಲ್ಲ, ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು. ಇದು ಯಾರನ್ನೇ ತುಳಿತಕ್ಕಂಥ ಪ್ರಶ್ನೆ ಅಲ್ಲ. ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ವಿರೋಧ ಇರ್ತಕ್ಕಂಥವ್ರು ಈ ಥರದ ದಾರಿ ತಪ್ಪಿಸ್ತಕ್ಕಂಥ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ.
ಸಮೀಕ್ಷೆ ಅವಧಿ ಮುಂದುವರಿಯುತ್ತಾ ಸರ್?
ಆ
ಎಕ್ಸ್ಟೆನ್ಷನ್ ಆಗುತ್ತಾ?
ಸಮೀಕ್ಷೆ ಮುಂದೆ
ಸಮೀಕ್ಷೆ ಅವಧಿ
ನಾಳೆವರೆಗೆ ಏನಾಗುತ್ತೆ?
ನೋಡೋಣ, ನಾಳೆ ಏನಾಗುತ್ತೆ ಅಂತ ನೋಡೋಣ.
ನಾಳೆವರೆಗೆ ನೋಡು.
ನಾಳೆ ಸಾಯಂಕಾಲದವರೆಗೆ
ಹಾಂ,
ನಾನು ಮುಗೀತದೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿದ್ದೀನಿ, ವಿಶ್ವಾಸ ಇಟ್ಕೊಂಡಿದ್ದೀನಿ. ಈಗಾಗಲೇ ಒಂದು ಕೋಟಿ ಹತ್ತು ಲಕ್ಷ ಮನೆಗಳು ಸರ್ವೆ ಆಗಿದೆ.
ಮನೆಗಳ ಸರ್ವೆ ಆಗಿದೆ.
ಇನ್ನು ಉಳಿದ ಮನೆಗಳು ಸರ್ವೆ ಆಗಬೇಕು.
ಸ್ಟೇಟಲ್ಲಿ
ಇವತ್ತು ನಾಳೆ ಎರಡು ದಿನ
sixty three percent state, three percent state ಹಾಂ ಹಾಂ ಇವತ್ತು ಈ ನಿನ್ನೆವರೆಗೆ, ಇವತ್ತು ನಾಳೆ ಏನಾಗುತ್ತೆ
sixty three percent ಆಗಿದೆ. ಸೊ ನಿನ್ನೆವರೆಗೆ, ಇವತ್ತು ನಾಳೆ ಎರಡು ದಿನ ಇದೆ. ಎರಡು ದಿನದಲ್ಲಿ ಕಂಪ್ಲೀಟ್ ಆಗ್ಬೋದು ಅಂತಕ್ಕಂಥ ವಿಶ್ವಾಸ ಇದೆ.
ಕೊಪ್ಪಳದಲ್ಲಿ ಸಾಕಷ್ಟು ಸರ್ವೆ ಆಗಿದೆ ಸರ್.
ಸರ್? Koppal ಸ eighty ninety six ninety six percent ninety seven
Koppal ಜಿಲ್ಲೆ ಸಮೀಕ್ಷೆ ಸಾಕಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ, ಏನಾಗಿದೆ sir?
ಆ
ninety seven percent Koppal Koppal ಜಿಲ್ಲೆ.
Koppal ಜಿಲ್ಲೆ ನೈಂಟಿ ಸೆವೆನ್ ಪರ್ಸೆಂಟ್.
ಕೊಪ್ಪಳ ಜಿಲ್ಲೆಯಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್ ಆಗಿದೆ.
ಹಾಂ,
ಕೊಪ್ಪಳ ಜಿಲ್ಲೆಯಲ್ಲಿ ನೈಂಟಿ ಸೆವೆನ್.
ನೈಂಟಿ ಕನಕಗಿರಿ ಯಲಬುರ್ಗ ಕಂಪ್ಲೀಟ್ ಆಗಿದೆ.
ಯಾರು ಬದಲಾವಣೆಗೆ ವಿರುದ್ಧ ಇದ್ದಾರೆ ಅವರು ವಿರೋಧ ಮಾಡ್ತಾ ಇರ್ತಕ್ಕಂಥವ್ರು.
ಎರಡು
ಬದಲಾವಣೆಗೆ ಸಮಾಜದಲ್ಲಿ ಇದು ವಿರೋಧ ಇದ್ದಾರಲ್ಲ, ಅವರು ವಿರೋಧ ಮಾಡ್ತಕ್ಕಂಥವ್ರು.
ಪ್ರಹ್ಲಾದ್ ಜೋಶಿ ಅವರು ವಿರೋಧ ಮಾಡಿದ್ರು. ಪ್ರಹ್ಲಾದ್ ಜೋಶಿ ಅವರು ನಾನು ಸಮೀಕ್ಷೆಯನ್ನ ಮಾಡಿಸಲ್ಲ ಅಂತ ಹೇಳಿದ್ರು ಸರ್.
ಯಾರು?
ಪ್ರಹ್ಲಾದ್
ಪ್ರಹ್ಲಾದ್ ಜೋಶಿ ಅವರು
ಪ್ರಹ್ಲಾದ್ ಜೋಶಿ ಮಿನಿಸ್ಟ್ರು, ಅವರು ಮಿನಿಸ್ಟರ್ ಆಗಿರೋರು ಅಲ್ವಾ?
ಸೆಂಟ್ರಲ್ ಮಿನಿಸ್ಟರ್
ಹಾಗಾದರೆ ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು, ಅದನ್ನು ವಿರೋಧ ಮಾಡ್ತಾರಾ?
ಜಾತಿ ಸರ್.
ಹಾಂ, ವಿರೋಧ ಮಾಡ್ತಾರೆ. ಕೇಳಿದ್ದೀನಿ ನೀನು ಅವ್ರಿಗೆ ಪ್ರಶ್ನೆನ? ಜಾತಿ ಗಣತಿ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದವರು, ಅದಕ್ಕೆ ವಿರೋಧ ಮಾಡ್ತಾರಾ? ಹಾಂ,
ಸರ್
ಒಬ್ಬರು ಏ ಒಬ್ಬರು ಕೇಳಿದ್ರೆ ಮಾತ್ರ. ಹಾಂ
ಲಿಂಗಾಯತದ್ದು ಪ್ರತ್ಯೇಕ ಧರ್ಮದ್ದು, ಲಿಂಗಾಯತದ್ದು ಪತ್ತೆ ಪ್ರತ್ಯೇಕ ಧರ್ಮದ ನಿಮ್ಮ ನಿಲುವು ಏನು ಅಂತ
ಹಾಂ, ಅದನ್ನು ಏನು ಏನು ಬರೀತಾರೆ ಅದನ್ನು ಬರ್ಕೋತೀವಿ ನಾವು. ಈಗ ಸೇ ಕೇಳಪ್ಪ, ಇಲ್ಲಿ ಸಮೀಕ್ಷೆ ಮಾಡೋದು ನೀನು ಯಾವ ಧರ್ಮಕ್ಕೆ ಸೇರಿದ್ಯಾ, ಯಾವ ಜಾತಿಗೆ ಸೇರಿದ್ಯಾ, ನಿನ್ನ ಪರಿಸ್ಥಿತಿ ಏನು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿ ಏನು ಪರಿಸ್ಥಿತಿ ಅನ್ನೋದು ಬರ್ಕೋತೀವಿ.
ಅದೇ ಸರ್. ಅದು ಸರ್ ಸರ್ ಅವರು ಲಿಂಗಾಯತ ಧರ್ಮದ ಬಗ್ಗೆ ನಿಮ್ಮ ನಿಲುವೇನು ಅಂತ ಕೇಳ್ತಾರಂತಾರ, ಅದನ್ನೇ ಹೇಳ್ತಾರೆ.
ಏ ಅದನ್ನ ನನ್ನ ನಿಲುವೇನಿಲ್ಲ, ಜನಗಳ ನಿಲುವೇ ನನ್ನ ನಿಲುವು.
ಹಾ, ಅದನ್ನ ನಿಲುವು ನಮ್ಮ ನಿಲುವು ಅಷ್ಟೇ. ಹಾಂ
ಅವ್ರೇನ್ ಬರೆಸ್ತಾರ ಅದ ನೀವು ಅದೇ ಅದೇ ನೀವು
ಅವ್ರು ಏನು ಬರೆಸ್ತಾರೆ ಅವರೇ ಅದೇ.
ಅಲ್ಲಲ್ಲ ಸರ್, ಲಿಂಗಾಯತ ಪ್ರತ್ಯೇಕ ಧರ್ಮದ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ ಅಂತ ಕೇಳಿದಿರೋದು ಸರ್.
ಅಲ್ಲ ಸರ್,
ಏ ಕೇಳಪ್ಪ, ಇದು ಮುನ್ನೆಲೆಗೆ ಬಂದಿಲ್ಲ, ಹಿನ್ನೆಲೆಗೂ ಹೋಗಿಲ್ಲ, ಅದು ಇದೇ ಇದೇ ಇದೆ.
ಇಲ್ಲ, ಅವ್ರು ನಿನ್ನೆ ಹೇಳಿ
ಅದನ್ನು ಕೆಲವು ಸ್ವಾಮೀಜಿಗಳು, ವಿರಕ್ತ ಸ್ವಾಮೀಜಿಗಳು ಅದನ್ನು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ.
ಸರ್. ಈಗ ಸರ್ ಈಗ ಐದಾರು ತಿಂಗಳಿಂದ ಆಯ್ತು, ಗ್ಯಾರಂಟಿ ನಿಂತು ಬಿಟ್ಟಿದೆ
ಯಾರು ಹೇಳಿದವರು?
ಸರ್. ಮಹಿಳೆಯರ್
ಆ ಐದಾರು ತಿಂಗಳಿಂದ ನಿಂತೋಗಿದೆ ಅಂತ ಯಾರು ಹೇಳ್ದವರು?
ಸಾಕು ಸಾಕು ಸಾಕು.
ಬರ್ರಿ ಸರ್, ಈಗ ನಿಂತಿದೆ.
ಏ ನೀ ಯಾರು ಹೇಳ್ದವರು?
ಈ ಮಲ್ಲಮ್ಮ, ಈರಮ್ಮ, ಬಸಮ್ಮ, ಲಕ್ಷ್ಮಮ್ಮ ಎಲ್ಲಾ ಜಾತಿಯರ್ದು ಉಳಿದಿದೆ ಸರ್. ಅದನ್ನ ಯಾರು ಹೇಳಿದ್ರಂತ ಸರ್?
ಏಯ್ ಇಲ್ಲ, ಯಾವುದು ಉಳ್ದಿಲ್ಲ ಅಲ್ಲಿ, ಯಾವುದು ಉಳ್ದಿಲ್ಲ.
ಅಕೌಂಟ್ ಅವ್ರು ಕರ್ಸ್ಬೇಕಾ ಸರ್?
ಏಯ್ ಬಸಮ್ಮ, ಈರಮ್ಮ, ಲಕ್ಕಮ್ಮ ಅವು ಯಾವ್ದು ಉಳ್ದಿಲ್ಲ,
ಅಲ್ಲ ಸರ್, ಈಗ ಅವ್ರು ಕರ್ಸನ ಸರ್?
ಏ ಎಲ್ಲಾರ್ದು ಕೊಟ್ಟಾರ ಸುಮ್ಮರಪ್ಪ.
ಎಲ್ಲ ಕೊಟ್ಟಿದೆ, ಎಲ್ಲ ಕೊಟ್ಟಿದೆ.
ಹಾ, ಅಲ್ಲಿ ಹೇಳ್ತಾರೆ ಎಲ್ಲ ವೇದಿಕೆ ಮೇಲೆ.
ನೀವು ಸುಮ್ಮನೆ ಯಾವ ತಪ್ಪು ತಪ್ಪು ಇರೋ ಮಾಹಿತಿಗಳನ್ನೆಲ್ಲ ತಗೊಂಡು ಪ್ರಶ್ನೆ
ಸರ್, ತಪ್ಪು ತಪ್ಪು ಮಾಹಿತಿ ಅಲ್ಲ, ನಮ್ಮ ಮೇಲೆ ಬಂದು ಬೇಡ್ಕೊಂಡಿದ್ದಾರೆ ಮೂರು ತಿಂಗಳದಿಲ್ಲ ಮತ್ತೆ ಸರ್, ಅವ್ರನ್ನ ಒಳಗ್ ಬಿಡಲ್ಲ ನಿಮ್ಮ ಅಧಿಕಾರಿಗಳು.
ಯಾರು ಯಾರು ಕೊಡು ನನಗೆ ಲಿಸ್ಟ್ ಕೊಡಯ್ಯ ನನಗೆ. ಏ ಯಾರು ಹೇಳ್ದವರು?
ಏಯ್ ಸುಮೀರ್ ಸರ್, ಎಲ್ಲ ಕೊಟ್ಟಿದ್ದೀವಿ ಸರ್, ಜೂನ್ವರೆಗೆ ಕೊಟ್ಟಿದ್ದಾರೆ.
ಈಗ ಇಲ್ಲಿ ಇಲ್ಲೇ ಇದೆಯಲ್ಲ ಕೊಡು.
ಹಾ,
ಡೀಟೇಲ್ಸ್ ಕೊಡ್ತೀನಿ ಸರ್, ಅಲ್ಲ ವೇದಿಕೆ ಮ್ಯಾಗ
ಹಾಂ ಮತ್ತೆ ಹಾಂ
ಕೊಟ್ಟಿದ್ದೀವಿ
ಸರ್ ಸರ್ ಬೇರೆ ರಾಜ್ಯ ಬೇರೆ
ಸುಮ್ಮನೆ ಏನೋ ಹೇಳಕ್ ಹೋಗ್ಬಾರ್ದು.
ಸರ್. ಸುಳ್ಳು
ರಾಜ್ಯದಲ್ಲಿ
ಏ ಏನೋ ಯಾರಾದ್ರು ಉಳ್ಕೊಂಡಿದ್ರೆ ಕೊಡು, ನಿನ್ನ ಹತ್ರ ಬಂದು ಕಂಪ್ಲೇಂಟ್ ಕೊಟ್ಟಿದ್ರೆ.
ಹೇಳಲ್ಲ ಸರ್.
ಬೇ- ಬೇ- ಬೇರೆ ರಾಜ್ಯದಲ್ಲಿ ಕೆಮ್ಮಿನ ಔಷಧಿಯಿಂದ ಸಮಸ್ಯೆ ಆಗಿದೆ ಸರ್.
ಹಾಂ
ಕೆಮ್ಮಿನ ಔಷಧ, ಕೆಮ್ಮಿನ ಸಿರಪ್ ಇಂದ ಸರ್.
ಸರ್, ಮಕ್ಕಳ ಸಿರಪ್ಪು.
ಬೇರೆ ರಾಜ್ಯದಲ್ಲಿ ಕೆಮ್ಮಿನ ಸಿರಪ್ ಇಂದ ಮಕ್ಕಳು ಸಾಯ್ತಿದ್ದಾರೆ ಸರ್.
ಹಾಂ ಆರೋಗ್ಯ ಡಿಪಾರ್ಟ್ಮೆಂಟ್ನವ್ರಿಗೆ ಹೇಳಿದ್ದೀನಿ,
ಕೋಲ್ಡ್ರಿಫ್.
ಹಾ,
ಅದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳಿದ್ದೀನಿ.
ಸರ್, ನವೆಂಬರ್ ಕ್ರಾಂತಿ ಸರ್. ಸರ್, ನವೆಂಬರ್
ಯಾ ಏ ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿ ನಿಮ್ಗಷ್ಟೇ.
ಇಲ್ಲ ಸರ್, ಇಲ್ಲ ಬಿಡಪ್ಪ, ಕ್ರಾಂತಿ ಇಲ್ಲ.
ಐದು ವರ್ಷ ನೀವೇ ಸರ್.